Hi, welcome back to my another video. ಎಷ್ಟು ಜನಕ್ಕೆ ಇವತ್ತಿನ ಎಪಿಸೋಡ್ ನೋಡಿದ ಮೇಲೆ ಕಾವ್ಯನ ಸ್ಟೇಟ್ಮೆಂಟ್ ಏನಿದೆ ಅದು ರಾಂಗ್ ಅಂತ ಅನ್ನಿಸ್ತು, ಆ ಮಾತನ್ನ ಆಡಬಾರ್ದಿತ್ತು ಅಂತ ಅನ್ನಿಸ್ತು? ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಎಪಿಸೋಡಲ್ಲಿ ಏನಾಯಿತು, ಕಾವ್ಯ ಏನಕ್ಕೆ ಆ ಮಾತನ್ನ ಮಾತಾಡಿದ್ರು ನೋಡೋಣ ಬನ್ನಿ. ಈ ವಾರದ ಟಾಸ್ಕು ಟೆಲಿಫೋನ್ ಮುಖಾಂತರ ಸ್ಟಾರ್ಟ್ ಆಯಿತು. ಲೈಕ್ ಗೆಸ್ಟ್ಗಳು ಫೋನ್ ಮಾಡಿಬಿಟ್ಟು ನಾವು ಬರ್ತಾ ಇದ್ದೀವಿ, ರೆಡಿ ಆಗಿದೆಯಾ ಅಂತ ಏನು ಕೇಳಿದರು, ಅದನ್ನು ಸುದೀಪ್ ಸರು ಆ ಟೆಲಿಫೋನ್ನೇ ತರಿಸ್ಬಿಟ್ಟು ಈ ಟೆಲಿಫೋನಿಂದ ಇವಾಗ ಗಿಲ್ಲಿ ಮತ್ತು ರಜತ್, ಚೈತ್ರ ಮಾತಾಡಬೇಕು, ಅವ್ರವ್ರ ಮನೆಗೆ ಫೋನ್ ಮಾಡಿ ಏನೋ ವಿಷಯ ಹೇಳಬೇಕು ಅಂತ ಹೇಳಿದರು. ಎಲ್ಲರೂ ಹೇಳ್ತಾರೆ. ಅದಾದಮೇಲೆ ಕಾವ್ಯಂಗೂ ಬಂದು ಮಾತಾಡು ಅಂತ ಹೇಳ್ತಾರೆ. ಸ್ಟಾರ್ಟಿಂಗಲ್ಲಿ ಕಾವ್ಯ ಆಗಲ್ಲ ಅಂತ ಹೇಳ್ತಾಳೆ, ಬಟ್ ಆದ್ರೂ ಸುದೀಪ್ ಸರ್ ಮಾತಾಡಬೇಕು ಅಂದಿದ್ದಕ್ಕೆ ಬಂದು ಮಾತಾಡ್ತಾರೆ. ತುಂಬ ಸ್ಮಾರ್ಟಾಗಿ, ದೊಡ್ಡಮ್ಮ ನಿಮ್ಮ ಮಗಂಗೆ ಏನು ಬುದ್ಧಿ ಕಲಿಸಿದ್ದೀರಾ, ಹಾಗೆ ತುಂಬ ಕ್ವಾಟ್ಲೆ ಕೊಡ್ತಾನೆ, ಬೇಗ ಕಳಿಸ್ಬಿಡ್ತೀವಿ ಮನೆಗೆ, ಈ ಥರ ಎಲ್ಲ ಮಾತಾಡಿದರು. ಇದು ಓಕೆ. ಇಲ್ಲಿ ಗಿಲ್ಲಿನೂ ಅಷ್ಟೇ, ದೊಡ್ಡಮ್ಮ ಅಲ್ಲ ಅನ್ನೋ ಥರ, ಮೀನ್ಸ್ ತುಂಬ ಅವ್ರ ಹುಡುಗಿ ಅನ್ನೋ ಥರ ಮಾತಾಡಿದರು. ಅದು ಕಾವ್ಯಂಗೆ ಇಷ್ಟ ಆಗ್ತಾ ಇಲ್ಲ, ಪದೇ ಪದೇ ಹೇಳ್ತಾ ಇದ್ದಾರೆ, ಆದರೂ ಗಿಲ್ಲಿ ಅದನ್ನೇ ಮಾಡ್ತಾ ಇದ್ದಾರೆ. ಕಾವ್ಯ ನಿಮ್ಮ ಗಿಲ್ಲಿಗೆ ಹುಡ್ಗಿ ಹುಡುಗಿನ ನೋಡ್ತಾ ಇದ್ದಾರಂತೆ ಮನೇಲಿ ಅನ್ನೋ ಥರ ಅವರಮ್ಮ ಹೇಳ್ತಿದ್ದಾರೆ ಅನ್ನೋ ಥರ ಹೇಳ್ತಾರೆ. ಅದಕ್ಕೆ ಯಾವ ಥರ ಹುಡುಗಿ ಬೇಕು ಗಿಲ್ಲಿ ಅಂತ ಗಿಲ್ಲಿ ಕೇಳಿದಾಗ ನಿನ್ನ ಥರದ್ದೇ ಹುಡುಗಿ ಬೇಕು ಅಂತ. ಓ, ನಿನ್ನ ಥರದ್ದೇ, ನಿಮ್ಮ ಥರ ನಿಮ್ಮಮ್ಮಂಗೆ ನನ್ನ ಥರ ಹುಡುಗಿ ಬೇಡ ಅಂತೆ ಅಂತಲೂ ಕನ್ವೆ ಮಾಡ್ತಾರೆ. ಅದಕ್ಕೆ ಗಿಲ್ಲಿ ನಾನು ನಿನ್ನ ಥರ ಬೇಡ, ನೀನೇ ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಕಾವ್ಯ ನನ್ನ ಥರ ಬೇಕು, ಆದರೆ ಮಗಳು ಥರ ಅಂತ ಹೇಳ್ತಾಳೆ. ಆಮೇಲೆ ಅದಾದಮೇಲೆ ಕಾವ್ಯ ಎದ್ದೋಳು, ಏನು ಅಂತ ಬುದ್ಧಿ ಕಲಿಸಿದ್ದೀರಾ, ಏನು ಬೇಡ, ಏನು ಮಾತಾಡಬೇಡ, ಒಂದು ಹುಡುಗಿಗೆ ಇಷ್ಟ ಇಲ್ಲ ಅಂದರೂ ಮತ್ತೆ ಅದನ್ನೇ ಮಾತಾಡ್ತಾನೆ, ಏನು ಅಕ್ಕ ತಂಗಿರ ಜೊತೆ ಬೆಳೆದಿಲ್ವಾ, ಓ ಅಕ್ಕ ಇದ್ದಾರಾ ಅಂತ ಈ ಥರ ಎಲ್ಲ ಕ್ವೆಶನ್ ಮಾಡಿದರು. ಅಕ್ಕ ತಂಗಿರ ಜೊತೆ ಬೆಳೆದಿಲ್ವಾ ಅನ್ನೋ ವರ್ಡ್ಸ್ನ ತಗೋಬಾರ್ದಿತ್ತು. ಅಲ್ಲಿ ನನಗೆ ಕಾವ್ಯಂದು ರಾಂಗ್ ಅನ್ನಿಸ್ತು. ಕಾವ್ಯಂಗೆ ಅಷ್ಟೊಂದು ಇರಿಟೇಟ್ ಆಗ್ತಾಯಿದೆ ಅಂದರೆ ಗಿಲ್ಲಿ ಜೊತೆನೇ ಇರಬಾರ್ದು. ಈಗ ಒಂದು ಫ್ರೆಂಡಾಗಿ ಅವನು ಈ ಥರ ಎಲ್ಲ ಹುಡುಗಿನ ಇವಾಗ ಗರ್ಲ್ ಫ್ರೆಂಡ್ ಥರ ಹೆಂಗೆ ಟ್ರೀಟ್ ಮಾಡ್ಕೊಂಡು ಮಾತಾಡ್ತಾ ಇದ್ದಾನೆ ಗಿಲ್ಲಿ, ಆ ಥರ ಮಾಡ್ತಿದ್ದಾನೆ ಗಿಲ್ಲಿ ಅನ್ನುವಾಗ ಗಿಲ್ಲಿಯಿಂದ ದೂರನೇ ಇರಬೇಕೇ ಹೊರತು ಗಿಲ್ಲಿಗೆ ಕ್ಲೋಸ್ ಆಗಕ್ಕೆ ಹೋಗಬಾರ್ದು. ಇಲ್ಲಿ ಗಿಲ್ಲಿದು ತಪ್ಪು, ಆ ಹುಡುಗಿಗೆ ಇಷ್ಟ ಇಲ್ಲ ಅಂದಮೇಲೆ ಆ ಥರ ಮಾತುಗಳನ್ನ ಮಾತಾಡಬಾರ್ದು. ನೀವೇನಂತೀರ ಫ್ರೆಂಡ್ಸ್, ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು? ನಂಗಂತೂ ಗಿಲ್ಲಿದು ತಪ್ಪಿದೆ ಅಂತ ಅನಿಸುತ್ತೆ. ಕಾವ್ಯ ಪದೇ ಪದೇ ತಂಗಿ ತಂಗಿ ಅಂತ ಹೇಳ್ತಾ ಇದ್ದಾಳೆ, ಯಾಕಂದರೆ ಗಿಲ್ಲಿಗೆ ಅದು ರಿಜಿಸ್ಟರ್ ಆಗಲಿ ಅಂತ. ಬಟ್ ಗಿಲ್ಲಿ ಅದನ್ನು ಸೈಡಿಗೆ ಹಾಕ್ಬಿಟ್ಟು ಗರ್ಲ್ ಫ್ರೆಂಡ್ ಅನ್ನೋ ಥರನೇ ಮಾತಾಡ್ತಿದ್ದಾನೆ. ಹೋಗಲಿ, ಅದು ಸೀರಿಯಸ್ಸಾ? ಅದು ಅಲ್ಲ, ಸೀರಿಯಸ್ ಆಗೂ ಇಲ್ಲ, ಜಸ್ಟ್ ಫಾರ್ the show ಸೇಕ ಅವ್ನು ಹೇಳ್ತಾ ಇದ್ದಾನೆ ಅಂದಾಗ ಹೇಳ್ಬಾರ್ದು. ಆ ಹುಡುಗಿಗೆ ಅದು ಅನ್ಕಂಫರ್ಟಬಲ್ ಆಗಿದೆ ಅನ್ನುವಾಗ ಹೇಳ್ಬಾರ್ದು. ಬಟ್ ಕಾವ್ಯನೂ ಅಷ್ಟೇ, ಗಿಲ್ಲಿನೂ ಏನು ಬೇರೆ ಅಲ್ಲ, ಫ್ರೆಂಡ್ಸೇ, ಫ್ರೆಂಡೇ. ಕುತ್ಕೊಂಡು ಹೇಳ್ಬೋದಿತ್ತು, ಗಿಲ್ಲಿ ಈ ಥರ ಮಾತಾಡಬೇಡ, ನನಗೆ ಇಷ್ಟ ಆಗ್ತಾ ಇಲ್ಲ, ನನ್ನ ಹೆಸ್ರು ಹಾಳಾಗುತ್ತೆ, ನೀನು ಈ ಥರ ಮಾತಾಡ್ತಿರೋದು ನಂಗೆ ಇಷ್ಟ ಇಲ್ಲ, ನೀನು ನನ್ನ ಫ್ರೆಂಡು ಅಂತ. ಇನ್ನೂ ಮಾತು ಕೇಳಲಿಲ್ಲ ಅಂದರೆ ಗಿಲ್ಲಿನ ಅವಾಯ್ಡ್ ಮಾಡಬೇಕು. ಅದು ಬಿಟ್ಟು ಗಿಲ್ಲಿ ಜೊತೆಗೆ ಇದ್ಕೊಂಡು ಈ ಥರ ಎಲ್ಲ ಲೂಸ್ ಟಾಕ್ಸ್ ಮಾಡೋದು ರಾಂಗು. ನಿಮ್ಗೇನು ಅನ್ನಿಸ್ತು ಫ್ರೆಂಡ್ಸ್? ಯಾರ್ದು ಸರಿ ಯಾರ್ದು ತಪ್ಪು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.